ಎಲ್ಲಿ ಹೋಗ್ತಾ ಇದ್ದೀವಿ? ಬೂ ಏನು ತರಕ್ಕೆ ಹೋಗ್ತಾ ಇದ್ದೀವಿ?
ಏನು ಮಾಡಿ?
ತಿನ್ನಿ ಇದ್ದೀರಾ? ಬನ್ನಿ ಓಡ್ಸಪ್ಪ.
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my channel. ಇವತ್ತು ಪಿಂಕು ಬರ್ತಡೇಗೆ shopping ಮಾಡೋಣ ಅಂತ ಹೊರಟಿದ್ದೀವಿ. ವೆದರ್ ಅಂತೂ ಫುಲ್ಲು ಕೋಲ್ಡ್ ಇತ್ತು, ಚಳಿ ಚಳಿ. ಬಂದ್ವಿ, ಸದ್ಯ ಮಳೆ ಬರ್ತಾ ಇರಲಿಲ್ಲ. ಫಸ್ಟ್ ಕ್ರೈಯಲ್ಲಿ ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಪಾಪುಗೆ ಹೊರಗಡೆ shopping ಬರೋದು ಅಂದರೆ ತುಂಬಾ ಇಷ್ಟ. ಅವಳು ಎಷ್ಟು ಚಳಿ ಇದೆ ಮನೇಲಿರು ಅಂದರೆ ಇರಲಿಲ್ಲ. ಅವಳು shopping ಅಂದರೆ ಫಸ್ಟು ಬನ್ನಿ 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 ಹೋಗೋಣ ಅಂತ ಇರ್ತಾಳೆ. ಅವಳಿಗೆ ಸಖತ್ ಇಷ್ಟ shopping ಅಂದರೆ. ಫ್ರಾಕ್ ಎಲ್ಲ ನೋಡ್ತಾ ಇದ್ದೀವಿ ಯಾವ್ದು ತಗೊಳ್ಳೋದು ಅಂತ ಹೇಳ್ಬಿಟ್ಟು.
ಪಾರ್ಟಿ ವೇರ್ ಬರ್ತಡೇಗೆ.
ಅವಳು ಅಮ್ಮ ಇದು ಇದು ಅಂತಿದ್ದಾಳೆ. ಅವಳ ಹತ್ರ ಯಾವ ಕಲರ್ ಇಲ್ಲ, ಅದನ್ನು ತಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಇವತ್ತು ಅವ್ರ ಪಪ್ಪನೇ ಚೂಸ್ ಮಾಡಿದ್ದಾರೆ ಅವಳಿಗೆ ಬಟ್ಟೆನ. ದೊಡ್ಡವರೇ ತೊಗೊಬಿಡ್ಬೋದು ಬಟ್ಟೆ, ಮಕ್ಕಳು ಬಟ್ಟೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಲ್ವಾ. ನಮ್ಮ ಪಿಂಕುಗೆ ಕಂಫರ್ಟಬಲ್ ಆಗಿ ಫಿಟ್ಟಾಗಿ ಡ್ರೆಸ್ ಬೇಕಿತ್ತು, ಲೂಸ್ ಲೂಸ್ ಥರ ಇರಬಾರ್ದು ಅಂತ.
ಪಿಂಕು ಓಕೆ.
ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು.
ಓಕೆ ಅನ್ನಿ.
ಓಕೆನಾ? ಇದು ಇಷ್ಟನಾ?
ಇಲ್ಲಿ ಅವಳಿಗೆ ಕಂಫರ್ಟಬಲ್ ಆಗಿ ಚೆನ್ನಾಗಿ ಸಿಗುತ್ತೆ
ಅಲ್ಲಿ ಯಾರು ಇಲ್ಲ.
ಓಕೆ.
ಓಕೆನಾ? ಇದು ಇಷ್ಟನಾ?
ಡ್ರೆಸ್ಸು, ಅದಕ್ಕೆ ಬಂದ್ವಿ.
ಹಿಂಗೆ ಹೋಗೋದಲ್ಲ, ಪ್ಯಾಕ್ ಮಾಡಿಸ್ಬೇಕಿನ್ನ ದುಡ್ಡು ಕೊಡಬಾರ್ದಾ?
Thank you.
ನಾವಿವಾಗ ಇಲ್ಲಿ ಮುಗಿಸ್ಕೊಂಡು ವಿಶಾಲ್ ಮಾರ್ಟ್ಗೆ ಹೋಗಬೇಕಾಗಿತ್ತು, ಅಲ್ಲಿ ಮ್ಯಾಟ್ ಎಲ್ಲ ತೊಗೋಬೇಕಾಗಿತ್ತು. ಇವಾಗ ಇಲ್ಲಿ ಮುಗಿಸ್ಕೊಂಡು ನಾವು ವಿಶಾಲ್ ಮಾರ್ಟ್ಗೆ ಹೋದ್ವಿ.
ಅಲ್ಲಿ ಹೋಗಿದ್ರಿ ನೀವು?
Shopping.
Happy.
Vishal ಮಾರ್ಟ್ಗೆ ಹೋದ್ರಂತೂ ಅವಳಿಗೆ ನಾರ್ಮಲ್ ವೇರ್ ಮಾಡೋದಂತೂ ಒಂದು ಜೊತೆ ಡ್ರೆಸ್ ಅಂತೂ ಕೊಡಿಸ್ಲೇಬೇಕು.
ಇದಾ? ಇದು ಪ್ಯಾಂಟ್ ಬೇಡ, ಇದು ಬೇರೆ ಬೇರೆ
ಅಲ್ಲಿ ಮೇಲೆ ಹೋದ ತಕ್ಷಣ ಅವಳಿಗಿಂತ ನಾನೇ ಫಸ್ಟ್ ಹೋಗ್ಬಿಟ್ಟಿರ್ತೀನಿ ಮಕ್ಕಳ ಬಟ್ಟೆ ಹತ್ರ.
ಇದೆಯಲ್ಲ ಇದು ಮನೇಲಿ, ಇದು ತಗೊಂಡಿದ್ದೀವಿ ಇದೆ.
ನೋಡ್ಕೊಂಡು ಅವಳೆಲ್ಲ ತೋರಿಸಿದ್ರು. ಆಲ್ಮೋಸ್ಟು ಅವಳಿಗೆ ಎಲ್ಲ ತೊಗೊಂಡಿದ್ದೀವಿ ಅಲ್ಲಿರೋದು. ಇನ್ನು ಬೇರೆ ಬೇರೆ ಥರ ಇದೆಯಾ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ.
ಯಾವ್ದು ಯಾವ್ದು?
ಬಟ್ಟೆ shopping ಆಯಿತು. ಇವಾಗ ಗಾಡೀಲಿ ಕುತ್ಕೊಂಡಿದ್ದಾಳೆ.
ಓಡಿಸಿ.
ಈ ಗಾಡಿ ಮನೇಲಿ ಇದೆ ಅವ್ರ ಹತ್ರ ಆಲ್ರೆಡಿ, ಆದ್ರೂ ಇಲ್ಲಿ ಓಡಿಸ್ಕೊಂಡು ಮನೆಗೆ ಬರೋಕ್ಕೆ ರೆಡಿ ಇಲ್ಲ, ಇಲ್ಲೇ ಕುತ್ಕೊಂಡು ಓಡಿಸ್ತಾನೆ ಇದ್ದಾಳೆ.
ಏನ್ ಮಾಡ್ತಾ ಇದ್ದೀರಾ? ಬನ್ನಿ ಓಡ್ಸಪ್ಪ.
ಬಾ ಅಂದರೂ ಬರ್ತಾನೆ ಇಲ್ಲ.
ಬನ್ನಿ ಸಾಕು ಬನ್ನಿ. ಅಲ್ಲಿ ಬೈತಾ ಇಲ್ಲಿ. ಅಮ್ಮ ಬನ್ನಿ, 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 ಅಮ್ಮ. ಬಾರಪ್ಪ, ಬಾರ ಇಲ್ಲಿ.
ಎಷ್ಟು ಕರೆದ್ರೂ ಬರ್ತಾನೆ ಇಲ್ಲ, ಆಟ ಆಡ್ಕೊಂಡೇ ಕೂತಿದ್ದಾಳೆ.
ಈ
ಸರಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಈ ಕಡೆ ಪರ್ಚೇಸ್ ಮಾಡ್ತಾಯಿದ್ದೆ.
ಸಾಕು ಬಾ.
ಪರ್ಚೇಸ್ ಮಾಡೋವರೆಗೂ ಆಡ್ತಾ ಇರಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ.
ಬಾ ಬಾ ಬಾ, ಓಡ್ ಓಡ್ ಬಾ. ಬಾರು ಮಗಳು.
ಪಿಂಕು ತಗೊಳ್ಳಿ ತಗೊಳ್ಳಿ ಬನ್ನಿ.
ಬಿಟ್ಟು ಬರ್ತಾರ ನೋಡಲಿ.
ಟೈಮ್ ಇರಲಿಲ್ಲ, ಬೇಗ ಬೇಗ ಮುಗಿಸ್ಕೊಂಡು ಹೊರಟ್ವಿ. ಆಚೆ ಬಂದರೆ ಪಾಪು ದೋಸೆ ಬೇಕು ದೋಸೆ ಬೇಕು ಅಂತಿದ್ದಾಳೆ. ನಾನು ಎಲ್ಲಿದೆ ದೋಸೆ ಅಂತ ನೋಡಿದ್ರೆ ಇದು ರೋಲ್ ನೋಡ್ಬಿಟ್ಟು ಅವಳು ದೋಸೆ ಬೇಕು ಅಂತಿದ್ಲು. ಸರಿ ಅಂತ ಅದನ್ನು ತೊಗೊಂಡ್ವಿ. ಅಣ್ಣ ಅವಳಿಗೂ ಒಂದು ಚಿಕ್ಕದು ಎಗ್ ರೋಲ್ ಮಾಡಿಕೊಡ್ತಿದ್ದಾರೆ.
ಏನು ಬೇಕು ನಿಮಗೆ? ರೋಲ್ ರೋಲ್ ಎಗ್ ರೋಲ್ ಹೇಳಿ. ಎಗ್ ರೋಲ್, ಕೊಕ್ಕೊ ಮೊಟ್ಟೆ ರೋಲ್. <laughs> ನೋ.
Thanks ಹೇಳಿ.
Thank you ಹೇಳಿ. ಬಿಸಿನಾ? Thank you ಹೇಳಿ ಮಾಮಂಗೆ. ಅದು ಅಮ್ಮಂಗೆ. ಪಪ್ಪಂಗ ಅಮ್ಮಂಗೆ ಬೇಡ.
ಹ್ಞೂ.
ಕಚ್ಬೇಕು ನೀವು, ಕುಣಿಬಾರ್ದಂಗೆ, ಕುಣಿಬಾರ್ದು.
ಸಾಕಾ?
ಇದು ನೋಡಿ, ನಿಮಗೆ ಮಾಮ ಕೊಟ್ಟಿರೋದು ಚೋಟ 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 ಎಗ್ ರೋಲು. ಚೆನ್ನಾಯ್ತಾ?
ಹ್ಞೂ.
ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಅರಿಶಿನ ಕುಂಕುಮಕ್ಕೆ ಬರ್ತಾರಲ್ಲ, ಅವ್ರಿಗೇನಾದರೂ ಗಿಫ್ಟ್ ಕೊಡೋಣ ಅಂತ ಹೇಳಿ ತಗೊಳ್ಳೋಣ ಅಂತ ಬಂದಿದ್ದೀವಿ. ನೋಡ್ತಾ ಇದ್ದೀವಿ ಯಾವ್ದು ತಗೊಳ್ಳೋಣ ಅಂತ. ಅಲ್ಲಿ ಇವಾಗ ತೊಗೊಂಡಿದ್ದಾಯಿತು. ಅದನ್ನು ತೊಗೊಂಡು ಪಾಪುಗೆ ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಬಂದ್ವಿ.
ಹೋಗಿ ಏನು ನೋಯ್ತಾ ಇಲ್ವಾ?
ಕೊಡಿ. ಬೇಡವಾ? ಬೇಡ ಅಂತ. ಇದಾ ಚೆನ್ನಾಯ್ತಾ?
ಅದೇ ಇನ್ನೊಂದು ಇಸ್ಕೊ. ನೋಡಿ.
ಇದು ಕರೆಕ್ಟ್ ಇದೆ.
ಈಗ ಕರೆಕ್ಟ್ ಸೈಜ್ ಕಟ್ ಆಯ್ತು. ಅದು ಹೆವಿ ಟೈಟ್ ಆಯ್ತು. ಹ್ಞೂ, ಇದು ಕರೆಕ್ಟ್ ಇದೆ.
ಇಷ್ಟ ಆಯ್ತಾ?
ಇಲ್ಲ, ಏನು ಗೊತ್ತಾ, ಅವ್ರು ಪೇನ್ ಬಂದ್ಬಿಡ್ತು ಅಂದ್ರೆ ಆಮೇಲೆ ಇರಿಟೇಟ್ ಮಾಡ್ಬಿಡ್ತಾರೆ, ಅದಕ್ಕೋಸ್ಕರ. ಹಾಂ, ಬೆಸ್ಟ್.
ಹಾ, ದ್ರಾಕ್ಷಿ ಹಣ್ಣಿಲ್ಲ,
ಮನೆಗೆ ಹೋದ್ಮೇಲೆ ಮಗಳಿಗೆ ದ್ರಾಕ್ಷಿಯನ್ನು.
ದ್ರಾಕ್ಷಿ ಹಣ್ಣಿಲ್ಲ.
ಪಾಪುಗೆ ಸ್ಲಿಪ್ಪರ್ ತೊಗೊಂಡು ಹಾಗೆ ನನಗೂ ಡ್ರೆಸ್ ತೊಗೊಂಡು ಇವಾಗ ಹಣ್ಣು ತಗೊಳ್ಳೋಣ ಅಂತ ಬಂದ್ವಿ.
ಏನಪ್ಪಾ, ಹಣ್ಣು ತಕೊಂಡಿದ್ದಾರೆ.
ಆಲ್ರೆಡಿ ಸ್ಲಿಪ್ಪರ್ ತೊಗೋಬೇಕಾದ್ರೇ ಪಾಪು ಫ್ರೂಟ್ಸ್ ಕೇಳ್ತಾನೆ ಇದ್ಲು, ಹಣ್ಣು ಹಣ್ಣು ಅಂತ. ಅವಳಿಗೆ ದ್ರಾಕ್ಷಿ ಮತ್ತು ಸಪೋಟೊ ಅಂದರೆ ತುಂಬ ಇಷ್ಟ.
ಇಸ್ಕೋ.
ಇವಾಗ ತೊಗೊಂಡು ಮನೆಗೆ ಹೊರಟಿದ್ದೀವಿ. ಇವಾಗ ಅಮ್ಮನಿಗೆ ಏನೇನು ತಂದ್ವಿ ಅಂತ ಹೇಳಿ ಎಲ್ಲ ತೋರಿಸ್ತಾ ಇದ್ದೀನಿ. ಪಾಪು ಬಂದ ತಕ್ಷಣ ದ್ರಾಕ್ಷಿ ಹಣ್ಣು ಬೇಕು ಅಂತ ಅಂದ್ಬಿಟ್ಟು ತಿಂತಾ ಕೂತಿದ್ದಾಳೆ.
ಚೆನ್ನಾಯ್ತಾ ಅಮ್ಮ? ಚೆನ್ನಾಯ್ತಾ? ಕಲರ್ ಇರ್ಲಿಲ್ವಲ್ಲ ಅವತ್ತು.
ಯಾರ್ದದು? ಏ,
ಪಿಂಕು, ಯಾರ್ದಪ್ಪ ಇದು? ಮುಟ್ಟಬೇಡ ಮುಟ್ಟಬೇಡ.
ಚಿಕ್ಕದಾಯ್ತಲ್ವಾ?
ಇಲ್ಲ, ಹಾಕ್ ನೋಡ್ದೆ.
ಕರೆಕ್ಟ್ ಸೈಜು. ನೀವು ಸ್ವಲ್ಪ ದೊಡ್ಡ ತಗೊಂಡ್ರೆ ಇಲ್ಲೆಲ್ಲ ಲೂಸ್ ಲೂಸ್ ಆಯ್ತದೆ ಹಿಂಗೆ.
ಮ್ಯಾಚಿಂಗ್ ಅದಕ್ಕೆ ಸ್ಲಿಪ್ಪರ್.
ಹ್ಞೂ.
ಹಾಗೆ ಅಮ್ಮನಿಗೂ ಒಂದು ಸೀರೆ ತೊಗೊಂಡು ಬಂದ್ವಿ. ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿಲಿ ನಾನು ಈ ಸಲ ಏನೂ ಗಿಫ್ಟ್ ಕೊಡೋಕ್ಕಾಗಿರಲಿಲ್ಲ, ಅದಕ್ಕೆ ಪಾಪು ಬರ್ತಡೇಗೆ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ತೊಗೊಂಡು ಬಂದ್ವಿ.
ಚೆನ್ನಾಯ್ತಮ್ಮ ಕಲರು ಇಷ್ಟ ಆಯ್ತಾ?
ಅಯ್ಯಪ್ಪ.
ಪಿಂಕು
ವಾ ವಾ, ಯಾರಿಗೆ?
ಕೊಟ್ಬಿಡು.
ಅವ್ವಾ.
ಯಾರಿಗವ್ವ? ಎಲ್ಲಿತ್ತು? ಆ? ಮಾಮ ಕೊಡ್ತಾ? ಯಾವ
ಅಮ್ಮ ಯಾಕೆ ತೊಗೊಬಂದ್ರಿ ಅಂತ ಹೇಳಿ ಬೈತಾ ಇದ್ದಾರೆ, ಮಾಡೋಕ್ಕೆ ಏನು
ನೆಕ್ಸ್ಟ್ ಇದು ನಂದು. ನನ್ನ
ಮಾಡಕ್ಕೆ ಇದು ಹೇಳು.
ಕೆಲಸ ಐತೆ ನಿಮಗೆ, ಏನಕ್ಕೆ ತೊಗೊಂಡು ಬಂದ್ರಿ ಅಂದ್ಕೊಂಡು.
ಆ್ಯನಿವರ್ಸರಿನೂ ಏನು ತಗೊಬಂದಿರ್ಲಿಲ್ವಲ್ಲ. ಪಿಂಕಿ ಬರ್ತಡೇ ಪ್ರತಿ ವರ್ಷ, ಹೋದ ವರ್ಷ ತಗೊಬಂದಿಲ್ವಲ್ಲ. ನೋಡು ಏನೇನು
ಓ ಓ ಅವ್ವು, ಯಾರ್ದವ್ವ? ಅಯ್ಯೋ, ಯಾರ್ದು?
ಮಮ್ಮಿ ಇದು ತಂದ ಬೌಲು ಚೆನ್ನಾಯ್ತಾ?
ಮತ್ತು ನಾನು ಮ್ಯಾಟ್ ಇರಲಿಲ್ಲ, ಒಂದು ಮ್ಯಾಟ್
ಅವ್ವ
ರಿಬ್ಬನು,
ಇತ್ತು, ಹಾಳಾಗ್ಬಿಟ್ಟಿತ್ತು.
ಅವ್ವ, ಎತ್ತಿವು.
ಮ್ಯಾಟ್ ತೊಗೊಂಡು ಪಾಪುಗೆ ರಿಬ್ಬನ್ ತೊಗೊಂಡು ಹಾಗೆ ಸಾಸ್ ಹಾಕೊಳ್ಳೋಕ್ಕೆ ಬೌಲೆಲ್ಲ ತೊಗೊಂಡು ಬಂದ್ವಿ.
ಸಾಸು. ಅಯ್ಯೋ ತಗೊಂಡ್ಬಿಟ್ಟಿದ್ದೀರ ಇದು. ಈ ಥರದಂತ ದುಡ್ಡು ಕೊಡಲ್ಲಪ್ಪ ನಾನು.
ಅದು ಮುರ್ಕಣೆ ಕೊಡಪ್ಪ ಆಯಿತು.
ಕೊಡವ್ವ ಇದ.
ವಾವ್, thank you. ನನಗೆ ತುಂಬ ಇಷ್ಟ ಆಯ್ತು, ಎಷ್ಟು ಚೆನ್ನಾಗೈತಲ್ವ
ಇದು ಎರಡು. ವಾವ್. ಅವ್ವ, ಕೆಳಗ್ ಬಿಟ್ರೆ ಬಡ್ಡದೈತೆ ಕೊಡು.
ಆ ಸಣ್ಣ ಸಣ್ಣ ಬೌಲು ಪಿಂಗುಗೆ ತುಂಬ ಇಷ್ಟ ಆಗಿತ್ತು, ಅದ್ರ ಜೊತೆಗೆ ನನಗೂ ಇಷ್ಟ ಆಗಿತ್ತು.
ಇದು. ಪ್ಲೇಟ್ಸ್ ಇದು 100 ರೂಪಾಯಿ.
ಅವಳು ತೋರಿಸ್ತಾನೆ ಇದ್ಲು, ಅಮ್ಮ ವಾವ್ ವಾವ್ ಅಂತ. ಅದಕ್ಕೆ ಅದನ್ನು ತೊಗೊಂಡು ಬಂದ್ವಿ.
ಚೆನ್ನಾಗಿ.
ಅದೊಂದು ಇದೊಂದು ತಾಡಿದ್ದ ನೀನು?
ಅದೊಂದು ಇದೊಂದು ತೊಗೊಂಡಿದ್ದು.
ಹ್ಞೂ
ಚೆನ್ನಾಯ್ತಲ್ಲ?
ಹ್ಞೂ
ಏನದು? ಸ್ಟಾರ್ಟ್ ಸ್ಟಾರ್ಟ್.
ಬಾತ್ರಕ್ಕೆ ಹತ್ರಕ್ಕೆ ಬೈಕ್ತೀನಿ. ಸೂಪರು. ಈಗಲ್ಲ ಬರ್ತಡೆಗೆ.
ಹಾಗೆ.
ಓಕೆ, ನನ್ನ ಬಟ್ಟೆ ನಂದು. ಏನದು? ಇದೇನಿದು? ಹ್ಯಾಪಿ happy ಹ್ಯಾಪಿಗೆ ಹಾಕೊಳ್ಳುವಂತೆ ಕೊಡು, ಹ್ಯಾಪಿಗೆ ಹಾಕೊಳ್ಳುವಂತೆ ಕೊಡು.
Pant
ಅವಳು ಮಡ್ಚಿಡ್ತಾಳೆ.
pant pant.
ಹ್ಞೂ.
ಏ ಮಡ್ಚಿಕ್ಬಿಟ್ರು.
Happy
ಏ
happy happy.
ರೇಟಲ್ಲ ಮಕ್ಕಳು ಬಟ್ಟೆ ರೇಟು
ಮಕ್ಕಳು ಬಟ್ಟೆ ರೇಟು ಯಪ್ಪ.
ಅಮ್ಮ ಅಮ್ಮ ತಕೋನು.
ಕೊಡವ, ಅದು ಒಂದೈತೆ ಬಿಲ್ಲು ಕೊಡು, ವಿಶಾಲ್ ಮಾರ್ಟ್ ಬಿಲ್ಲು. ಇದೇನ ಕಮ್ಮಿ ಬಿಡವ, ಇವಾಗ ಅಮ್ಮ ಕಮ್ಮಿ ಮಾಡಿಸಿರೋದು. ಇಲ್ಲಾಂದ್ರೆ ಹೋದ್ರೆ ಒಂದ್ಸತಿಗೆ 3000 ಫಿಕ್ಸ್ ಆಗಿರೋದಲ್ಲಿ ಅಲ್ವಾ?
ಸಾಕಾ?
ಇದು ಅವರಪ್ಪ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ಸ್ಲಿಪ್ಪರ್, ಕ್ಯೂಟ್ ಕ್ಯೂಟ್ ಆಗೈತೆ ಮನೇಲಿ ಹಾಕೊಳ್ಳೋಕ್ಕೆ.
ಮಾಡು ಅನ್ನ ಸಾರು ಮಕ್ಕಳು ಎಲ್ಲ ಮಾಡು, ಕೂತ್ಕೊ ಮಾಡು ಎಲ್ಲ.
ಇವಳು ಎಲ್ಲನೂ ತೆಗೆದು ಬೌಲೆಲ್ಲನೂ ಅಡುಗೆ ಮಾಡ್ತಾ ಇದ್ದಾಳೆ. ಬೌಲಲ್ಲಿ ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಅಡುಗೆನ.
ಹಾಂ, ನಾನು ಇಲ್ಲೇ ಕೂತ್ಕೋತೀನಿ, ಮಾಡಿಕೊಡು, ನಾವು ಉಣ್ತೀನಿ. ಸರಿಯಾ? ತಡಿ.
ಹ್ಞೂ.
ಇನ್ನೂ ಎಷ್ಟು ಬಾಲ್ ಓಪನ್ ಮಾಡ್ತೀರಾ?
ಸಾಕು ಸಾಕು. ಹ್ಞೂ, ಅನ್ನ ಮಾಡಿ. ಹ್ಞೂ, ಏನು ಮಾಡಿ? ಹ್ಞೂ.
ತಿನ್ನಿ.
ಅನ್ನ ಹಾಕ ಕೊಡ್ತಾಳೆ. ಹ್ಞೂ.
ಇವಳಲ್ಲಿ ವಿಶಾಲ್ ಮಾರ್ಟಲ್ಲಿ ಆ ಥರ ಗಾಡೀಲಿ ಕುತ್ಕೊಂಡ್ಬಿಟ್ಟು ಬರ್ತಾನೆ ಇಲ್ಲ.
ಇನ್ನು ಊಟಕ್ಕೆ ಪಿಂಕು ಮಾಡೋದಲ್ಲ, ಅವ್ರ ಅಪ್ಪ ಮಾಡಿದರು.
ಸೇಮ್.
ಅನ್ನ ಟೊಮೊಟೊ ಸಾರು ಮಾಡಿದರು.
ನೀವು ಮಾಡಿರೋದಾ?
ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.